ನಮಸ್ತೆ ವೀಕ್ಷಕರೇ, ಮನೆಯಲ್ಲಿ ದಿನಾಲು ಗಂಡ ಹೆಂಡತಿ ಜಗಳ ಆಗ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ, ಒಬ್ರು ಕಂಡ್ರೆ ಒಬ್ರಿಗೆ ಆಗ್ತಾ ಇಲ್ಲ, ಸಂಸಾರದಲ್ಲಿ ನೆಮ್ಮದಿ ಅನ್ನೋದು ಇಲ್ಲ ಅಂದರೆ ಈ ತಂತ್ರ ಮಾಡಿ. ಎರಡು ಏಲಕ್ಕಿಯನ್ನು ತಗೋಬೇಕು ವೀಕ್ಷಕರೇ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದಾನೆ. ತಗೊಂಡು ನಿಶಬ್ದವಾದಂಥ ಒಂದು ಜಾಗದಲ್ಲಿ, ಒಂದು ಸ್ಥಳದಲ್ಲಿ ಕೂತ್ಕೋಬೇಕು ವೀಕ್ಷಕರೇ. ಕೂತ್ಕೊಂಡು ಒಂದು ಏಲಕ್ಕಿ ಮೇಲೆ ಅವರ ಹೆಸರು, ಇನ್ನೊಂದರ ಮೇಲೆ ನಿಮ್ಮ ಹೆಸರನ್ನು ಬರೆದು ನಿಮ್ಮ ಎಡಗೈಯಲ್ಲಿ ಇಟ್ಕೊಂಡು ಅವ್ರನ್ನ ನೆನೆಸ್ಕೊಂಡು, ಯಾವ ರೀತಿಯಲ್ಲಿ ಅವರು ನಿಮ್ಮ ಹತ್ರ ಇರಬೇಕು ನೆನೆಸ್ಕೊಂಡು ಈ ಮಂತ್ರವನ್ನು ಹೇಳಬೇಕು. ಓಂ ಭಗವತೆ ಮಂ ವಶಂ ಕುರು ಕುರು ಸ್ವಾಹ. ಈ ಮಂತ್ರ ಹೇಳಿ ವೀಕ್ಷಕರೇ, ನಿಮ್ಮ ಮನೆಯ ಉತ್ತರ ದಿಕ್ಕಿನಲ್ಲಿ ಇದನ್ನು ಮುಚ್ಚಿ ಇಡಬೇಕು. ಯಾರು ಮುಟ್ಟಬಾರದು, ಬೇರೆ ಯಾವುದೇ ವ್ಯಕ್ತಿ ಅದನ್ನು ಮುಟ್ಟಬಾರದು. ಮುಚ್ಚಿಡಿ, ಸಂಪೂರ್ಣವಾಗಿ ಆ ವ್ಯಕ್ತಿ ನಿಮ್ಮಂತೆ ಆಗ್ತಾರೆ, ನೀವು ಹೇಳ್ದಂಗೆ ಕೇಳ್ತಾರೆ, ಜೀವನದಲ್ಲಿ ಬಿಟ್ಟು ಹೋಗೋದಿಲ್ಲ. ಮಾಡಿ. ನಮಸ್ಕಾರ.